ನೀಡುವೆ ತಾಯಿ, ಹಗಲಿರುಳೆನ್ನದೆ ನಿನ್ನನ್ನು ಭಜಿಸುವೆ. ಮಹಾಲಕ್ಷ್ಮಿಯೇ ನಮೋ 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 ನಮೋ. ಓಂ ಶ್ರೀ ವರಲಕ್ಷ್ಮಿ ಗೊರವನಹಳ್ಳಿಯ ಕ್ಷೇತ್ರದ.
Hello guys, welcome to my YouTube channel. ಇವತ್ತು ನಾವು ಶ್ರೀ ವಜ್ರ ಮುನೇಶ್ವರ ದೇವಾಲಯಕ್ಕೆ ಹೋಗ್ತಾ ಇದ್ದೀರಿ. ಯಾಕಂದರೆ ಇವತ್ತು deepavali. ಇದು ಈ ದೇವಾಲಯ ಇರೋದು ಕೊಂಗನಬೆಲೆ ಗ್ರಾಮ, ಚನ್ನರಾಯಪಟ್ಟಣ ಹೋಬಳಿ ಮತ್ತು ದೇವನಹಳ್ಳಿ ತಾಲೂಕಿನಲ್ಲಿ ಈ ದೇವಾಲಯ ಇರುತ್ತೆ. ಆ್ಯಂಡ್ ಇವತ್ತು ಈ ದೇವಾಲಯದಲ್ಲಿ ವಿಶೇಷ ಪೂಜೆಗಳು ನಡೀತಾ ಇದ್ದಾವೆ ಮತ್ತು ಹೋಮ ಕೂಡ ನಡೀತಾ ಇದ್ದಾವೆ. ಇವಾಗ ನೈಟ್ ಆಗಿದೆ, ಬನ್ನಿ ಹೋಗೋಣ. ಇವಾಗ ಭತ್ತ ಎಂಟ್ರೆನ್ಸಲ್ಲೇ ಇಲ್ಲಿ ಒಂದು ಚಿಕ್ಕ ದೇವ್ರ ಥರ ಇದ್ದಾವೆ. ಇಲ್ಲೆಲ್ಲರೂ ತಮ್ಮ ತಮ್ಮ ಕೋರಿಕೆಗಳನ್ನ ಹೇಳ್ಕೊಂಡು ದೀಪನ ಹಚ್ತಾ ಇದ್ದಾರೆ. ಏನಂದರೆ ಇಲ್ಲಿ ಇದು ಹೇಳ್ಕೊಂಡು ಏನಾದರೂ ಮಾಡಿದ್ರೆ ನಾವು ಅಂದ್ಕೊಂಡಿದ್ದು ಆಗುತ್ತೆ ಅಂತ. ಮತ್ತು ನಿಮ್ಗೆ ಯಾವುದಾದ್ರೂ ಆ ಥರ ಕೋರಿಕೆಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಕೂಡ ನಿಮ್ಮ ನಿಮ್ಮ ಪರವಾಗಿ ನಾನು ಹೇಳ್ತೀನಿ. ನೋಡಿ ಗಾಯ್ಸ್, ದೇವಸ್ಥಾನನ ಹಿಂಗೆಲ್ಲ ಅಲಂಕಾರ ಮಾಡಿದ್ದಾರೆ. ಫುಲ್ ರಶ್ ಇದ್ದಾರೆ. ಒಳಗಡೆ ಹೋಗಿ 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 ವಿಡಿಯೋನ ನೋ ಹಾಕ್ತೀನಿ ನಿಮಗೆಲ್ಲ. ಅದಕ್ಕೂ ಮೊದಲು ನಾವು ಫುಲ್ ಫೋಕಸ್ ಮಾಡೋದು ಪ್ರಸಾದ. ಇಲ್ಲಿ ಪ್ರಸಾದ ಬೇರೆ ಕೊಡ್ತಾ ಇದ್ದಾರೆ. ಪ್ರಸಾದ ತಿಂದು ಮನೆಗೆ ಹೋಗೋದು ಇದು ನಂತರ ಅಷ್ಟೇ.
ನಮೋ ನಮೋ ಓಂ ಶ್ರೀ ವರಲಕ್ಷ್ಮಿ ಗೊರವನಹಳ್ಳಿಯ ಕ್ಷೇತ್ರದ ಸಿರಿಯೇ ನೀನು ಪದ್ಮಾಸಿನಿಯೇ ಪದ್ಮ ಸುಂದರಿ ಪದ್ಮಮೂಲ ಭವ ಪ್ರಿಯಳೇ ದೇವಿ ಶ್ರೀ ಮಹಾಲಕ್ಷ್ಮಿಯೇ ನಮೋ ನಮೋ ಪದ್ಮ.
ಓಕೆ, ಟಾಟಾ. ಇದೆಲ್ಲ ಆಯ್ತಲ್ಲ, ದರ್ಶನ ಆಯಿತು. ಇವಾಗ ಟಾಟಾ, ಬಾಯ್, ಸಿ you.